ಹಾಯ್, ಹೆಲೋ, ನಮಸ್ಕಾರ. Welcome back to my channel Moni Kannadathi. ನೋಡ್ತಾ ನೋಡ್ತಾನೆ 2025ರ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಬಂದೇ ಬಿಡ್ತು. ಇವತ್ತು ನನ್ನ ಮಗನ ಸ್ಕೂಲಲ್ಲಿ Star ಸುವರ್ಣದವರು ಒಂದು ಪ್ರೋಗ್ರಾಮ್ನ ಏರ್ಪಡಿಸಿದ್ರು. ಅದೇನಪ್ಪ ಅಂದರೆ ಸುವರ್ಣ ಲಕ್ಷ್ಮಿ ಬಾರಮ್ಮ ವರಮಹಾಲಕ್ಷ್ಮಿಯ ಅಲಂಕಾರ ಸ್ಪರ್ಧೆ. ಯಾರು ಲಕ್ಷ್ಮಿಗೆ ಸುಂದರವಾಗಿ ಅಲಂಕಾರನ ಮಾಡ್ತಾರೆ ಅವ್ರಿಗೆ ಬಹುಮಾನ ಅಂತ ಕೂಡ ಹೇಳಿದರು. ಇಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಹಾಗೆ ಅಲಂಕಾರ ಮಾಡುವಾಗ ಕೆಲವೊಂದು ರೂಲ್ಸ್ಗಳು ಕೂಡ ಕೊಟ್ಟಿದ್ದರು. ಏನಂದರೆ ಟೈಮ್ ಲಿಮಿಟ್ಟು 1 ಅವರ್ ಅಷ್ಟೇ. ಹಾಗೆ ಅಲಂಕಾರ ಮಾಡುವಾಗ ಯಾವುದೇ ರೆಡಿಮೇಡ್ ಬೊಂಬೆಗಳಿರ್ಬೋದು ಅಥವಾ ರೆಡಿಮೇಡ್ ಸೀರೆ ಈ ಥರದನ್ನು ಯೂಸ್ ಮಾಡಬಾರ್ದು ಅನ್ನೋದಿತ್ತು. ಹಾಗೆ ಒಂದು ಲಕ್ಷ್ಮಿಗೆ ಒಬ್ಬರು ಅಥವಾ ಇಬ್ಬರು ಅಷ್ಟೇ ಇರಬೇಕು, ತುಂಬ ಜನ ಇರಬಾರ್ದು ಅನ್ನೋ ರೂಲ್ಸ್ ಕೂಡ ಇತ್ತು. ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಹಾಗೆ ಕೆಲವೊಬ್ಬರು ಇಬ್ಬಿಬ್ಬರು ಮಾಡ್ತಾಯಿದ್ರೆ, ಕೆಲವೊಬ್ಬರು ಒಬ್ಬೊಬ್ಬರೇ ಮಾಡ್ತಾಯಿದ್ರು. ಒಬ್ಬೊಬ್ಬರೇ ಮಾಡಿದ್ರೂ ಕೂಡ ಬೇಗ ಮುಗಿಸಿದವರು ಕೂಡ ಇದ್ದಾರೆ.
ಕಲ್ತಿದ್ರ ಸಹಸ್ರನಾಮ ಗೊತ್ತಾ? ಏಯ್! ಬಂದು ಚಪ್ಪಾಳೆ ಅವಳಿ ಹಬ್ಬ ಅಂತಂದ್ರೆ ಒಂದು ಚೂರು ಇಲ್ಲಿ ನಿಂತಿರೋರೆಲ್ಲರೂ
ಇಲ್ಲಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ಮನೆಯಲ್ಲಿ ನಾವು ಹೇಗೆ ಸಂಪ್ರದಾಯವಾಗಿ ಮಾಡ್ತೀವೋ ಅದೇ ಥರನೇ ಇಲ್ಲಿ ಕೂಡ ಮಾಡ್ತಾಯಿದ್ರು.
ಯಾವುದೇ ರೀತಿಯಾದಂತಹ ರೆಡಿಮೇಡ್ಗಳನ್ನ ಬಳಸುವ ಹಾಗೆ ಇಲ್ಲ. ಇನ್ನು ಮಿಕ್ದವರೆಲ್ಲಿದ್ದಾರೆ? ಓಕೆ, ಒಂದ್ ಕಡೆ ಇದ್ದಾರೆ. ಒಂಚೂರು ಒಂಚೂರು ಒಂಚೂರು. ಇನ್ನು ಕಾರ್ಯಕ್ರಮ
ಹೈಟ್ ಬೇರೆ ಇರ್ಬೇಕಾಯ್ತು ಇನ್ನು ಬಿಂದಿಗೆ ಎಲ್ಲ.
ಎಲ್ಲ ಲಕ್ಷ್ಮಿಯರು ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಕೆಲವರು ಮುಖವಾಡ ಇಟ್ಟು ಮಾಡಿದರೆ, ಕೆಲವರು ತೆಂಗಿನಕಾಯಿಗೆ ಅಲಂಕಾರ ಮಾಡಿ ಇಟ್ಟಿದ್ರು. ಇವರು ವಿಶ್ವನಾಥ್ ಭಾಗವತ್ ಅಂತ Star ಸುವರ್ಣದಲ್ಲಿ ಬರುವಂತಹ ಜ್ಯೋತಿಷಿಗಳು. ಇವ್ರಿಗೆ ಶಾಲೆಯ ಕಡೆಯಿಂದ ಅದ್ಧೂರಿಯಾಗಿ ಬರಮಾಡಿಕೊಂಡ್ರು, ಆರತಿಯನ್ನು ಬೆಳಗಿ. ಕೊಟ್ಟಿರೋಂಥ ಟೈಮಲ್ಲಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಬಟ್ ಅಲ್ಲಿರೋರು ಎಲ್ಲರೂ ಕೂಡ ಕಷ್ಟಪಟ್ಟು ಹಾಗೆ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಲಕ್ಷ್ಮಿಯರು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದರು.
ಎಲ್ಲ ತಯಾರಿ ಮಾಡಿ.
ಬಹಳ ವಿಶೇಷವಾದಂತಹ ಒಂದು ಸಂತೋಷದಾಯಕವಾಗಿರ್ತಕ್ಕಂತಹ ವಿಚಾರ. ಗೃಹಿಣಿ ಗೃಹ ಮುಚ್ಯತೆ ಎನ್ನುವುದಾಗಿ ನಾವು ಹೆಣ್ಣು ಮಕ್ಕಳನ್ನು ನೋಡಿದ ತಕ್ಷಣ ಏನ್ ಹೇಳ್ತೇವೆ ಮನೆಯಲ್ಲಿ ಅಥವಾ ಹೊರಗಡೆ? ಲಕ್ಷ್ಮಿಯ ತರ ಇದ್ದೀಯಮ್ಮ ಅಂತ ಹೇಳ್ತೇವೆ. ಅಂದ್ರೆ ಲಕ್ಷ್ಮಿ ಪ್ರತಿಯೊಬ್ಬ
ಅಂತಿಮ ತೀರ್ಪು ಗುರೂಜಿಗಳದ್ದೇ ಆಗಿತ್ತು. ಹೇಗೆ ಅಲಂಕಾರ ಮಾಡಿದ್ದಾರೆ, ಹಾಗೆ ಹೇಗೆ ಸಂಪ್ರದಾಯವಾಗಿ ಕರೆಕ್ಟಾಗಿ ಮಾಡಿದಾರಾ ಇಲ್ವಾ, ಪ್ರತಿಯೊಂದನ್ನು ಕೂಡ ಪ್ರತಿಯೊಬ್ಬ ಯಾರು ಕೂರಿಸಿದ್ದಾರೆ ಪ್ರತಿಯೊಂದು ಲಕ್ಷ್ಮಿಯನ್ನು ಸಹ ನೋಡಿ ವಿಚಾರಿಸಿ ಹೇಗೆ ಮಾಡಿದ್ದಾರೆ ಎಲ್ಲವನ್ನು ತಿಳ್ಕೊಂಡು ಗುರೂಜಿಗಳೇ ಏನು ತೀರ್ಪನ್ನು ಪ್ರಕಟ ಮಾಡಬೇಕಾಗಿತ್ತು.
ಸ್ಪರ್ಧೆ ಅಂದಾಗ ಸೋಲು ಗೆಲುವು ಅಂತ ಇರುತ್ತೆ. ಇಲ್ಲಿ ಎಲ್ಲರೂ ಗೆದ್ದಿದ್ದೀರಿ. ಓಕೆ, ಸೋಲು ಗೆಲುವು ಅನ್ನೋದು ಸ್ಪರ್ಧೆಯಲ್ಲಿ ದೇವರ ಅನುಗ್ರಹದಲ್ಲಿ ಭೂಮಿಯ ಮೇಲೆ ಪ್ರತಿಯೊಬ್ಬರೂ ಗೆಲ್ಲಬೇಕು. ಲಕ್ಷ್ಮಿಯ ಅನುಗ್ರಹದಲ್ಲಂತೂ ಎಲ್ಲರೂ ಗೆಲ್ಲಲೇಬೇಕು. ಬದುಕುವ ವ್ಯಕ್ತಿಗೆ ಸಂಪತ್ತು ಬೇಕು. ಸಂಪತ್ತಿಗೆ ಒಡತಿ ಯಾರು ಅಂತ ಕೇಳಿದ್ರೆ ಲಕ್ಷ್ಮಿ ಅಲ್ವಾ?
ನನಗೆ ಒಂದು ಕುತೂಹಲ ಕಾಡ್ತಿದೆ, ಯಾರಿರ್ಬೋದು. ಈಗಾಗಲೇ ಪಟಾಕಿಗಳು ಶುರುವಾಗಿದೆ. ಗೆದ್ದಿರುವಂತಹ ವಿಜೇತರು ಗುರುಜಿ.
ಅಂತದ್ದು ಪ್ರಸಾದದ ಜೊತೆಗಿದ್ದಾಗ ಮಾತ್ರವೇ. ಹಾಗಾಗಿ ನಾನು ವೈಯಕ್ತಿಕವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಕಲಾವತಿ T 1073 last.
ಲಕ್ಷ್ಮಿಯ ಅಲಂಕಾರ ಪರಿಪೂರ್ಣ ಆಗೋದು ಅದು ಪ್ರಸಾದದ ಜೊತೆ ಇದ್ದಾಗ ಮಾತ್ರ ಅಂತ ಹೇಳಿ ಯಾರು ಪ್ರಸಾದವನ್ನು ಅಲಂಕಾರದ ಜೊತೆ ಮಾಡಿದಾರೋ ಅವ್ರಿಗೆ ಈ ಬಹುಮಾನನ ಕೊಡಲಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.